ಕೆಲವು ಸಂದರ್ಭಗಳಲ್ಲಿ ನಾವು ಶುರು ಹಚ್ಕೊಂಡ್ರೆ ಎಲ್ಲಿ ಆಗಲ್ಲ ಕೆಲವೊಂದು ಓದ್ತಾ ಇರ್ತವೆ ಅವಾಗ ಅಚಲತೆ ಅಂತ ಅವರು ಎಚ್ಚರಿಸ್ತಾರೆ ನಿಜವಾದ್ರು ಕನ್ನಡ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣ ಇಡೀ ರಾಜ್ಯದಲ್ಲಿ ತುಂಬಾ ಹೆಮ್ಮರವಾಗಿ ಕನ್ನಡವನ್ನು ಕಟ್ಟಿದಂತ ಒಂದು ಬಣ ಅಂತ ಬಣದಲ್ಲಿ ಶ್ರೀ ರವರು ಇವತ್ತು ಗಡಿನಾರಲ್ಲಿ ಮೂಡಲ ಬಾಗಿಲು ಮುಳುಬಾಗಿಲು ಶತಕವಾಟಪುರಿ ಭಾಸ್ಕರ ಕ್ಷೇತ್ರ ದೇವಾಲಯಗಳ ಭೂಮಿ ಪುಣ್ಯ ಭೂಮಿ ಯಾಗಭೂಮಿ ಯಜ್ಞ ಭೂಮಿ ತ್ಯಾಗ ಭೂಮಿ ಪಠಭೂಮಿ ವಿಶೇಷವಾಗಿ ಇಲ್ಲಿ ನಾನು ಕೇವಲ ಕನ್ನಡವನ್ನೇ ಸರ್ವಸ್ವ ಅಂತ ತಿಳ್ಕೊಂಡು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಜಾತಿ ಬಿಡಿ ಮತ ಬಿಡಿ ಕನ್ನಡಕ್ಕೆ ಜೀವ ಕೊಡಿ ಜಾತಿ ಬಿಡಿ ಮತ ಬಿಡಿ ಕನ್ನಡಕ್ಕೆ ಜೀವ ಕೊಡಿ ಯಾಕಂತ ಹೇಳಿದ್ರೆ ಇಡೀ ಪ್ರಪಂಚದಲ್ಲಿ ಜಾತಿ ಧರ್ಮಗಳು ಇವತ್ತು ಎಲ್ಲಾ ಕಡೆನೂ ಕಣದಾದಂತ ಒಂದು ಅಸ್ತಿತ್ವವನ್ನು ಬೆಳೆಸಿಕೊಂಡು ಇವತ್ತು ಎಲ್ಲ ಎಲ್ಲ ಕಡೆ ಮತೀಯ ಭಾವನೆಗಳಿಗೆ ಹೆಚ್ಚು ಒತ್ತು ಕೊಟ್ಟಷ್ಟು ಯುದ್ಧಗಳು ಜಾಸ್ತಿ ಮನುಷ್ಯ ಶಾಂತಿ ರೀತಿಯಲ್ಲಿ ಬದುಕಿ ಬಾಳಿ ಮಾನವೀಯ ಮೌಲ್ಯಗಳಿಗೆ ಬೆಲೆ ಕೊಟ್ಟಾಗ ಮಾತ್ರ ನಾವೆಲ್ಲರೂ ಕೂಡ ಶಾಂತಿಯುತವಾಗಿ ಬದುಕೋ ಸಾಧ್ಯ ಆಗ್ತದೆ ಧರ್ಮ ನಮ್ಮ ಮನೆಯಲ್ಲಿ ಜಾತಿ ಪೂರ್ತಿ ಬಿಡಬೇಕಾಗ್ತದೆ ಒಂದಷ್ಟು ಧರ್ಮದ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ಒಂದು ಸಮಾಜ ಆ ಧರ್ಮವನ್ನ ಮನೆಯಲ್ಲಿ ಸಂಪೂರ್ಣವಾಗಿ ಆಚರಣೆ ಮಾಡೋಣ ಬೀದಿಯಲ್ಲಿ ಧರ್ಮವನ್ನು ತರೋದು ಬೇಡ ಎಲ್ರಿಗೂ ಒಂದೇ ಮಾತೆ ಎಲ್ಲಾ ಧರ್ಮಗಳಿಗೂ ಧರ್ಮ ನಮ್ಮ ಮನೆಯಲ್ಲಿರ್ಲಿ ಮಾನವೀಯತೆ ಬೀದಿಯಲ್ಲಿರ್ಲಿ ಅನ್ನೋ ಒಂದು ಶ್ಲೋಕದೊಂದಿಗೆ ಕನ್ನಡ ರಕ್ಷಣಾ ವೇದಿಕೆಯನ್ನ ಯಾವುದೇ ತಾರತಮ್ಯ ಸಂಪೂರ್ಣವಾಗಿ ಎಲ್ಲರೊಂದಿಗೂ ಸಹಭಾವಿಯೊಂದಿಗೆ ಯಾವುದೇ ಜಾತಿ ಧರ್ಮ ಮತ ಅನ್ನೋದು ಮುಂದಿಟ್ಟುಕೊಂಡಿರ ಎಲ್ಲರೊಂದು ಕೂಡ ಸ್ನೇಹ ಪಾರ್ವೆಯನ್ನು ಹೊಂದಿರತಕ್ಕಂಥ ಅವರು ಕೇವಲ ಇಂಥ ಒಂದು ಸಮಾರಂಭಗಳಿಗೆ ಇಲ್ಲಿ ಸೀಮಿತ ಅಲ್ಲ ಇದು ಕಾರ್ಯರೂಪದಲ್ಲಿ ನಾನು ಹೇಳಿ ಅನೇಕ ಹೋರಾಟಗಳನ್ನ ಏನು ಈ ತಾಲೂಕಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳ ಬಗ್ಗೆ ವಿರುಪಾಕ್ಷಿಗೆ ಹೋಗುವಂತ ರಸ್ತೆಯಲ್ಲಿ ಸೋಮೇಶ್ವರ ಕೆಳ ಏರಿ ಇವತ್ತು ನಾವು ಏನು ಕೋಟಿ ಹೋಗ್ತಾ ಇವತ್ತು ಅಷ್ಟು ವೈಭವವಾಗಿದ್ದು ಕಾಣಿಸ್ಲಿಕ್ಕೆ ಕಾರಣ ನಮ್ಮ ಹುಸೇನ್ ಯಾಕಂತ ಅದೊಂದು ದೊಡ್ಡ ಮಟ್ಟದ ಒಂದು ಸಮಸ್ಯೆ ಇಡೀ ತಾಲೂಕಿನಲ್ಲಿ ಅಲ್ಲಿ ಹೋಗಿ ಬಂದಂತವರು ಎಷ್ಟೋ ಜನ ಕಳ್ಕೊಂಡಿರ್ತಾರೆ ಅಂತ ಕರ ಅದು ಒಳ್ಳೆ ವ್ಯವಸ್ಥಿತವಾಗಿ ನಿರ್ಮಾಣ ಆಗ್ಬೇಕಂತೇಳಿ ನಾಗೇಶ್ ಅವರ ಕಾಲದಲ್ಲಿ ಸುಮಾರು ಅದಕ್ಕೆ ಬೆಲೆ ಕಟ್ಟಲಾದಂತ ಒಂದು ಕೆಲಸವನ್ನು ಮಾಡಿಕೊಟ್ಟಂತ ಕೀರ್ತಿ ನಮ್ಮ ಹುಸ್ಸೇನ್ ಸೇರ್ತಕ್ಕಂಥದ್ದು ಮತ್ತು ಅವರ ಬರ ಅವರ ಮಿತ್ರರು ಎಲ್ರಿಗೂ ಸೇರ್ತಕ್ಕಂಥದ್ದು ಇವತ್ತು ಕನ್ನಡ ಸಂಪೂರ್ಣವಾಗಿ ನಮ್ಮ ಜೀವನದಲ್ಲಿ ಆವರಿಸಬೇಕು ಮನ್ನತೆ ಮೈಸೂರಿನಲ್ಲಿ ನಾಡ ಹಬ್ಬ ದಸರಾವನ್ನು ಉದ್ಘಾಟನೆ ಮಾಡಿದಂತ ತಾಯಿ ಬಾನು ಅವರು ಕನ್ನಡದಲ್ಲಿ ಎಂತ ಒಂದು ಸರ್ವಶ್ರೇಷ್ಠವಾದಂತಹ ಒಂದು ಕಾದಂಬರಿ ಸಾಹಿತ್ಯವನ್ನು ಬರೆದು ಇಡೀ ವಿಶ್ವವನ್ನು ಮೆಚ್ಚುವಂತಹ ಒಂದು ಪ್ರಶಸ್ತಿಯನ್ನ ತನ್ನದಾಗಿಸಿಕೊಂಡರು ಅವರು ಆ ಒಂದು ಉದ್ಘಾಟನೆಗೆ ಹೋಗುವ ಕಾಲಕ್ಕೆ ಮೊದಲು ಏನೇನೋ ಸಮಸ್ಯೆಗಳು ಮಾತಾಡುತ್ತೆ ಮಾತಾಡುತ್ತೆ ನಾವು ಏನೇನೋ ಮಾತಾಡಿದ್ದೇ ಅವ್ರ ಬಾಯಿ ಬಂದಿದ್ದೆಲ್ಲ ಮಾತಾಡಿದ್ವಿ ಆದ್ರೆ ಆ ತಾಯಿ ಉದ್ಘಾಟನೆ ಮಾಡೋ ಕಾಲಕ್ಕೆ ಸಂಪೂರ್ಣ ಎಲ್ಲ ವಿವಾದಕ್ಕೂ ತೆರೆ ಬಿದ್ದು ಎಲ್ಲ ಲಾಕ್ ಆಗೋಯ್ತು ಯಾಕಂತ ಹೇಳಿದ್ರೆ ಆ ತಾಯಿ ಉದ್ಘಾಟನೆ ಮಾಡಿದ ವಿಧಾನ ಆ ರೀತಿ ಇತ್ತು ತಾಯಿಯ ಮನಸ್ಸು ನಿಜವಾಗ್ಲೂ ತಾಯಿ ಕನ್ನಡ ಅಂಬೇ ಎಂಬ ತಾಯಿಯಲ್ಲಿ ನೋಡಿದಂತ ಆಯ್ತು ನಮಗೆ ಅಂದ ಮನಸ್ಸುಗಳನ್ನು ಬೆಳೆಸ್ಕೋಬೇಕು ನಾವು ಸಮಾಜದಲ್ಲಿ ಕಲ್ಮಶವನ್ನ ಏನೋ ಗೌರವನ್ನ ಹಿಂಸೆಯನ್ನ ಬೆಳೆಸ್ಕೊಳ್ಳೋದ್ರಿಂದ ಆ ಸಮಾಜ ಸರ್ವನಾಶವಾಗಲಿದೆ ಸಮಾಜದಲ್ಲಿ ಏನ್ ಬೆಳೆಸ್ತಿ ವಾತ್ಸಲ್ಯ ನಮಗೆ ಸೇವೆ ಮಾಡತಕ್ಕಂತದ್ದು ಜಾಗ ಮಾಡತಕ್ಕಂಥದ್ದು ಏನೋ ಸಹಾಯ ಮಾಡತಕ್ಕಂಥ ಮನಸ್ಸುಗಳನ್ನು ಬೆಳೆಸ್ಕೊಂಡಾಗ ಆ ಸಮಾಜಕ್ಕೆ ಶಾಶ್ವತವಾದಂತಹ ಒಂದು ಜೀವ ಇರ್ತದೆ ಅಂತ ಒಂದು ಕಾಲಘಟ್ಟದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಗೌರವ ಸುಮಾರು ಜನರನ್ನ ಸೇರ್ಪಡೆ ಕಾರ್ಯಕ್ರಮಕ್ಕೆ ಇಲ್ಲಿ ಸೇರಿಸಿ ಜಾತಿ ತಾರತಮ್ಯ ಮತ ತಾರತಮ್ಯ ಯಾವ್ದು ಇಲ್ಲದಿರ ಸನ್ಮಾನ ನಮ್ಮ ಸಿ ವಿ ಗೋಪಾಲಣ್ಣ ಅವರ ವೇದಿಕೆಯಲ್ಲಿ ಅವರು ಸಾವಿರಾರು ಕಾರ್ಯಕ್ರಮಗಳನ್ನ ಮಾಡಿರ್ತಕ್ಕಂಥದ್ದು ಪಾಲ್ಗೊಂಡಿರ್ತಕ್ಕಂಥದ್ದು ಈ ತಾಲೂಕಿನಲ್ಲಿ ಶಾಸಕರಾಗಿ ಅವರು ನೋಡಬೇಕಾಗಿತ್ತು ಈ ತಾಲೂಕಿನಲ್ಲಿ ಶಾಸಕರನ್ನಾಗಿ ಅವ್ರು ನೋಡಬೇಕಾಗಿದ್ದಂತ ಕಾಲ ಮುಂದಿನ ದಿನಗಳಲ್ಲಿ ಪರಮಾತ್ಮ ಅವಕಾಶ ಕೊಡ್ತಾರೆ ಅನ್ನೋ ಅಂತ ಎದುರು ನೋಡ್ತಾ ಇದ್ದೀವಿ ಅಂತ ವ್ಯಕ್ತಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದನ್ನ ತುಂಬಾ ಹೆಮ್ಮೆಯಿಂದ ನಾನು ಅವ್ರನ್ನ ಗೌರವಪೂರ್ವಕವಾಗಿ ಸ್ವಾಗಿಸ್ತೀನಿ ಅದೇ ರೀತಿಯಾಗಿ ಇನ್ನೊಬ್ಬರು ಮಿತ್ರರು ನಯಾಜ್ ಬಾಯ್ ನಯಾಜ್ ಬಾಯ್ ಅವರು ಒಳ್ಳೆ ಸಹೃದಿ ಒಳ್ಳೆ ಸ್ನೇಹಮಯ ಜೀವಿ ಒಳ್ಳೆ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ವೇದಿಕೆ ಮೇಲೆ ಬೇಲಿರ್ತಕ್ಕಂಥವನ್ನ ತುಂಬಾ ಗೌರವಪೂರ್ವಕವಾಗಿ ಸ್ವಾಗ್ತೀನಿ ನಮ್ಮ ವಿದ್ಯುತ್ ಉದ್ಯಮಿ ವ್ಯಾಪಾರಸ್ಥ ಮಂಜಣ್ಣವರು ಒಳ್ಳೆ ಉದ್ಯಮಿ ವ್ಯಾಪಾರಸ್ಥರು ಅವರು ಕೂಡ ಈ ಕನ್ನಡ ರಕ್ಷಣಾ ವೇದಿಕೆ ಕಟ್ಟಲಿಕ್ಕೆ ತುಂಬಾ ಸತಧನವನ್ನ ಸಂಪೂರ್ಣವಾಗಿ ಖರ್ಚು ಮಾಡುವವರು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗ್ಲೇ ಕಾರ್ಯಕರ್ತರಾಗಿದ್ದಾರೆ ಅದೇ ರೀತಿಯಾಗಿ ನಮ್ಮ ಇನ್ನೊಬ್ಬರ ಮಿತ್ರರು ಶ್ರೀಧ ಎಲ್ರು ಬಾಹಿರಿದ್ದು ಹೆಸರು ಹೇಳೋದು ಸ್ವಲ್ಪ ಕಷ್ಟ ಆದ್ರೂ ಕೂಡ ಹುಸೇನ್ ರವರು ಸುಮಾರು ಹಿರಿಯರನ್ನು ಇವತ್ತು ಇಲ್ಲಿ ಗೌರವಿಸಿ ಕನ್ನಡ ರಕ್ಷಣಾ ವೇದಿಕೆಯನ್ನ ತುಂಬಾ ಶಕ್ತಿಯುತವಾಗಿ ಮುಳಬಾರ ತಾಲೂಕಲ್ಲಿ ಕಟ್ಟಬೇಕು ತಾಯಿ ಕನ್ನಡಾಂಬೆ ಸದಾ ಇಲ್ಲಿ ಮೆರೆಯಬೇಕು ತಾಯಿಯನ್ನ ಸದಾ ನಾವೆಲ್ಲರೂ ಕೂಡ ಆರಾಧಿಸಬೇಕು ಪೂಜಿಸಬೇಕು ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರ್ತಾರ ಯಾವುದೇ ತಾರತಮ್ಯ ಎಲ್ಲರೂ ಕೂಡ ಬಂಧು ಬಾಂಧವರಂತೆ ಮೆರೆದು ತಾಯಿ ಕನ್ನಡಾಂಬೆಯ ಒಂದು ಕಾರ್ಯಕ್ರಮಗಳನ್ನು ಮಾಡಬೇಕು ನವೆಂಬರ್ ಕಾರ್ಯಕ್ರಮಗಳು ತುಂಬಾ ವೈಭವವಾಗಿ ಮುಂದಿನ ದಿನಗಳಲ್ಲಿ ಮಾಡಬೇಕಾಗಿದೆ ಅದಕ್ಕಾಗಿ ಇವತ್ತು ಕನ್ನಡ ರಕ್ಷಣಾ ವೇದಿಕೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಅನೇಕರನ್ನ ಬರಮಾಡಿಕೊಂಡು ಸನ್ಮಾನಿಸಿ ಗೌರವಿಸಿ ಕನ್ನಡದ ನಿಜವಾದ ಮನಸ್ಸುಗಳಿರ್ದಾವೆ ಏನೋ ಕನ್ನಡದ ನಿಜವಾದ ಸಹೃದಯಗಳಿರ್ದಾವೆ ಅವನ್ನೆಲ್ಲ ಕೂಡ ಒಟ್ಟುಗೂಡಿಸಬೇಕು ಇಲ್ಲಿ ರಾಜಕೀಯ ತಾರತಮ್ಯ ಇಲ್ಲ ಇಲ್ಲಿ ಜಾತಿಯ ತಾರತಮ್ಯ ಇಲ್ಲ ಇಲ್ಲಿ ಯಾವುದೇ ಧರ್ಮದ ತಾರತಮ್ಯ ಬೇಡ ಇವೆಲ್ಲ ಕೂಡ ಬೆದುಕೊತ್ತಿ ತಾಯಿ ಕನ್ನಡ ಒಂದು ಮೇರು ಪರ್ವತ ಇಲ್ಲಿ ಮುಖ್ಯ ತಾಯಿಯನ್ನು ಆರಾಧಿಸಬೇಕು ಪೂಜಿಸಬೇಕು ನಾವೆಲ್ಲರೂ ಕೂಡ ಆ ತಾಯಿ ಸೇವೆಯನ್ನು ಮಾಡಬೇಕು ಯಾವ ರೀತಿ ಅಂತ ಹೇಳಿದ್ರೆ ತಾಲೂಕಿನಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ಕೊಡುವ ಮುಖಾಂತರ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಮುಖಾಂತರ ಸಾವಿರಾರು ಸಮಸ್ಯೆಗಳು ಇವತ್ತು ತಾಲೂಕಿನಲ್ಲಿ ಕಾಡ್ತಾ ಇರಬಹುದು ಎಲ್ಲ ಸಮಸ್ಯೆಗಳು ಕೂಡ ಕನ್ನಡ ರಕ್ಷಣಾ ವೇದಿಕೆ ಮುಂದೆ ನಿಂತು ಆ ಸಮಸ್ಯೆಗಳಿಗೆ ಏನೋ ಒಂದು ಪರಿಹಾರ ಕಂಡುಕೊಳ್ಳಲಿಕ್ಕೆ ಒಂದು ದೊಡ್ಡ ಮಟ್ಟದ ಹೋರಾಟವನ್ನ ಮಾಡಲಿದೆ ಅದು ಆ ಹೋರಾಟ ಶ್ರೀ ಹುಸೇನ್ ರವರು ನಿರಂತರವಾಗಿ ಅದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಕೂಡ ಹುಸೇನ್ ರವರಿಗೆ ನಮ್ಮೆಲ್ಲ ಸಂಪೂರ್ಣ ಸಹಕಾರ ಬೆಂಬಲ ಸಿಗಬೇಕು ಅಂತೇಳಿ ನಾನು ತುಂಬಾ ಕಡಿಮೆ ಮಾತು ಅಂತ ಹೇಳಿರೋದ್ರಿಂದ ನನಗೆ ಇಷ್ಟೆಲ್ಲ ಮಾತಾಡಲಿಕ್ಕೆ ಅವು ಮಾಡಿಕೊಟ್ಟಂತ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಂಡರಿಗೂ ವಿಶೇಷವಾಗಿ ಹುಸೇನ್ ಬಣ ಮಿತ್ರರು ಎಲ್ಲರಿಗೂ ಮತ್ತು ನಮ್ಮ ಸೈನಿಕ ಮಿತ್ರರು ಈಗಾಗಲೇ ಸನ್ಮಾನ ಮಾಡಿದ್ರು ಅವರಿಗೂ ಮೂರ್ತಿರೋರಿಗೂ ಮತ್ತು ವಿಶೇಷವಾಗಿ ಇವತ್ತು ಮಾಧ್ಯಮ ಯಾವುದೇ ರೀತಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದ್ರೆ ಸಮಾಜಕ್ಕೆ ಕಣ್ಣಾಗಿ ಸಮಾಜದ ಕಣ್ಣಾಗಿ ಕೆಲಸ ಮಾಡ್ತಾ ಇದೆ ಯಾವುದೇ ಮೂಲೆಯಲ್ಲಿ ಯಾವುದೇ ಸಮಸ್ಯೆಯನ್ನ ಎದ್ದು ತೋರಿಸಿ ಆ ಸಮಸ್ಯೆಗೆ ಕೂಡಲೇ ಪರಿಹಾರ ಸಿಗುವಂತಾಗಬೇಕು ಅಂತ ಮಾಧ್ಯಮವನ್ನು ಇವತ್ತು ನಾವು ಮುಳಿಬಾಗಲಲ್ಲಿ ನೋಡಬೇಕು ಅದು ಅಂತ ಮಾಧ್ಯಮ ಇವತ್ತು ಮುಳಿಬಾಗಲಲ್ಲಿ ಇದೆ ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ ನನ್ನ ತರ ಆ ಕಾರ್ಯಕ್ರಮದಲ್ಲಿ